ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ LIC golden jubilee scholarship 2024ನ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅಂದರೆ, scholarship ಇದು ವರ್ಷ ವರ್ಷ ಕೂಡ ಬಿಡ್ತಾರೆ. 2024ರಲ್ಲಿ ಇವಾಗ ಈ scholarship ರಿಲೀಸ್ ಆಗಿದೆ. ಸೊ ಲಾಸ್ಟ್ ಡೇಟ್ ಬಂದುಬಿಟ್ಟು ಇದೇ ತಿಂಗಳ 22ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಇನ್ನೂ ಯಾರು ಅಪ್ಲಿಕೇಶನ್ ಹಾಕಿಲ್ಲ, ಈ ಕೂಡಲೇ ಅರ್ಜಿಯನ್ನು ಸಲ್ಲಿಸಿ. ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕಂತ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್ ಆಗಿದೆ. ಎಲ್ಲ ಸ್ಕಾಲರ್ಶಿಪ್ಗಿಂತನೂ ಈ scholarship ಇದೆ ಅಲ್ವಾ, ವೆರಿ ಸಿಂಪಲ್. ಒನ್ ಟೈಮ್ ವಿಡಿಯೋನ ವಾಚ್ ಮಾಡಿದ್ರೆ ಸಾಕು, ಪದೇ ಪದೇ ವಾಚ್ ಮಾಡಬೇಕು ಅನ್ನೋದೇನಿರಲ್ಲ. ಸೊ ಅದಕ್ಕೆ ಫಸ್ಟ್ ಒಂದ್ಸಲ ಪೂರ್ತಿ ವಿಡಿಯೋನ ನೋಡ್ಕೋಬೇಡಿ, ಆಮೇಲೆ ಅರ್ಧಂಬರ್ಧ ನೋಡೋದು ಮತ್ತೆ ನೋಡೋದು ಆ ರೀತಿ ಮಾಡ್ಕೊಳ್ಬೇಡಿ. ಸೊ ಅದೇ ರೀತಿ ಕೂಡ ನಿಮಗೆ ಯಾವ ರೀತಿ ಅಪ್ಲಿಕೇಶನ್ ಎಲ್ಲಿ ಹೋಗಿ ಯಾವ ಲಿಂಕಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ ಪೂರ್ತಿ ಸಬ್ಮಿಟ್ ಆಗೋವರೆಗೂ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಿದ್ದೀನಿ. ದಯವಿಟ್ಟು ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನಂತ ಅಂದರೆ ಇಂಪಾರ್ಟೆಂಟು, ಸೊ ಇದು 60% ಮೇಲ್ಪಟ್ಟವರು ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ. ಸೊ 60% ಕೆಳಗಿದ್ದವರು ಹಾಕ್ಲಿಕ್ಕೆ ಬರಲ್ಲ, ಹಾಕಿದ್ರು ಕೂಡ ಸೆಲೆಕ್ಟ್ ಆಗಲ್ಲ. SLC ಮತ್ತು PUC ವಿದ್ಯಾರ್ಹತೆ ಕಂಪ್ಲೀಟ್ ಆದವರು ಅಂದರೆ ಎಲ್ಲರೂ ಹಾಕ್ಲಿಕ್ಕೆ ಬರಲ್ಲ. ಓನ್ಲಿ SSLC ಮತ್ತು PUC complete ಆದವರು ಮಾತ್ರ ಹಾಕ್ಬೋದು ಇದಕ್ಕೆ. ಮತ್ತು ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಹಾಕೋಂಗಿಲ್ಲ. ಓನ್ಲಿ 2023-24ರಲ್ಲಿ ಪಾಸಿಂಗ್ ಆದವ್ರು ಮಾತ್ರ ಹಾಕ್ಬೋದು, SLC ಆಗಲಿ PUC ಆಗಲಿ. ಸೊ ಹಾಕಿ ನೀವು ಎಜುಕೇಷನ್ ಕಂಟಿನ್ಯೂ ಮಾಡ್ತಾ ಇರಬೇಕು, ಬಿಟ್ಟಿರಬಾರ್ದು. ಸೊ ಅವರಿಗೆ ಮಾತ್ರ ಇದು ಎಲಿಜಿಬಿಲಿಟಿ ಇರುತ್ತೆ. ಇದನ್ನು SLC ಮತ್ತು PUC ಮೇಲ್ಪಟ್ಟವರು ಅಂದರೆ ಕಂಪ್ಲೀಟ್ ಮಾಡೋದು 2023, 2000 ಅಂದರೆ ಇದೇ ವರ್ಷ ಕಂಪ್ಲೀಟ್ ಆದವರು ಕೂಡ ಹಾಕ್ಬೋದು. ಅದನ್ನು ಯಾವ ರೀತಿ ಹಾಕ್ಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಸೊ ತುಂಬ ಸಿಂಪಲ್ ಆಗಿದೆ, ವಿಡಿಯೋನ ಕೊನೆವರೆಗೂ ನೋಡಿ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾ ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹಾಗೂ ಇನ್ನಿತರ ಎಲ್ಲ ಅಪ್ಡೇಟ್ಗಳನ್ನ ಹೇಳೋದಷ್ಟೇ ಅಲ್ಲದೆ ನಿಮಗೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕನ್ನೋದು ಕೂಡ ಹೇಳ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ ಆನ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಯಾರ್ಯಾರಿಗೆ ಯೂಸ್ಫುಲ್ ಆಗಿರುತ್ತೆ ಬಿಡುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನೀವೆಲ್ಲರಿಗೂ ಶೇರ್ ಮಾಡಿ. ಪರ್ಸೆಂಟೇಜ್ ಆದವ್ರಿಗೆ ತುಂಬ ಅಂದರೆ ತುಂಬ ಚಾನ್ಸ್ ಇದೆ, ಬೆನಿಫಿಟ್ ಇದೆ. 15,000ರಿಂದ 20,000ದವರೆಗೂ ಕೂಡ ಇದರಲ್ಲಿ ಸಿಕ್ಕೇ ಸಿಗುತ್ತೆ. ದಯವಿಟ್ಟು ಶೇರ್ ಮಾಡಿ, ಪರ್ಸೆಂಟೇಜ್ ಆದವ್ರಿಗೆ ಯೂಸ್ಫುಲ್ ಆಗಿರಲಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನ. Okay, let's go friends.
Friends, ಫಸ್ಟಿಗೆ ನಿಮ್ಮ ಫೋನಲ್ಲಿ ಅಥವಾ ಸಿಸ್ಟಮ್ನಲ್ಲಿ ಕ್ರೋಮ್ ಬ್ರೌಸರ್ ಅಥವಾ ಯಾವ್ದಾದ್ರು ಒಂದು ಬ್ರೌಸರ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ನೀವೇನು ಟೈಪ್ ಮಾಡೋದು ಬೇಡ. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಲಿಂಕ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ನಾನು ಹೇಳಿದ ತಕ್ಷಣ ಅಲ್ಲಿ ಹೋಗಿ ವೆಬ್ಸೈಟ್ ಓಪನ್ ಮಾಡಬೇಡಿ, ಫಸ್ಟ್ ವಿಡಿಯೋನ ನೋಡ್ಕೊಳ್ಳಿ, ಆಮೇಲೆ ನೀವು ವೆಬ್ಸೈಟ್ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಹಾಕಿ. ಸೊ ಆ ಲಿಂಕ್ ಓಪನ್ ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದಮೇಲೆ ನೀವೆಲ್ಲ ನೋಡ್ಬೋದು ಇಂಟರ್ಫೇಸಲ್ಲಿ ಇಲ್ಲೆಲ್ಲ ಗೋಲ್ಡನ್ ಜೂಬ್ಲಿ ಫೌಂಡೇಶನ್ ಎಲ್ಲ ಕಾಣಿಸ್ತಿದೆ. ಆಮೇಲೆ apply here to scholarship 2024 ಅಂತ ಕಾಣಿಸ್ತಿದೆ. ಅದೇ ರೀತಿ ಕೆಳಗಡೆ ಎಲ್ಲ PDF ಕೊಟ್ಟಿದ್ದಾರೆ, ಬೇಕಿದ್ರೆ ಓದ್ಕೊಳ್ಳಿ. ಇವಾಗ ನಾವು apply here to scholarship scheme 2020 ಮೇಲೆ ಕ್ಲಿಕ್ ಮಾಡೋಣ.
ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಇವಾಗ ಈ ರೀತಿ ಓಪನ್ ಆಗುತ್ತೆ. ನೋಡ್ಬೋದು ಇಲ್ಲಿ ಈ ಇಂಟರ್ಫೇಸಲ್ಲಿ golden jubilee scholarship 2024 ಅಂತ ಕಾಣುತ್ತೆ. ಆಮೇಲೆ ಕೆಳಗಡೆ ಕಾಣಿಸ್ಬೋದು ಸೆಲೆಕ್ಟ್ your state ಅಂತ ಕೇಳಿಸುತ್ತೆ. ಸೊ ಈ ರೀತಿ ಇಂಟರ್ಫೇಸಲ್ಲಿ ಇಲ್ಲೆಲ್ಲ ಓದ್ಕೊಳ್ಬೋದು. ಸೊ ಸೆಲೆಕ್ಟ್ your state ಅಂದರೆ ನಮ್ಮದು ಕರ್ನಾಟಕ. ಸೊ ಕರ್ನಾಟಕನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ the district ಅಂತ ಬರುತ್ತೆ. ಸೊ ನಿಮ್ದು ಯಾವ ಡಿಸ್ಟಿಕ್ ಇದೆ ಆ ಡಿಸ್ಟಿಕ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಡಿಸ್ಟಿಕ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಫಸ್ಟ್ ನೇಮ್ ಕೇಳುತ್ತೆ. ಸೊ ಫಸ್ಟ್ ನೇಮ್ ಬಂದುಬಿಟ್ಟು SSLC marks ಕಾರ್ಡಲ್ಲಿ ಯಾವ ರೀತಿ ಇದೆ ಅಷ್ಟೇ ಹಾಕಿ, ನಿಮ್ಮ ಹೆಸರನ್ನ ಅಷ್ಟೇ ಹಾಕಿ. ಸೊ ಆಮೇಲೆ ಸರ್ ನೇಮ್ ಅಂತ ಕೇಳುತ್ತೆ. ಸರ್ ನೇಮ್ ಬಂದುಬಿಟ್ಟು ನಿಮ್ಮ SSLC marks ಕಾರ್ಡಲ್ಲಿ ನಿಮ್ಮ ಅಡ್ಡ ಹೆಸರು ಯಾವ ರೀತಿ ಇದೆ ಸರ್ ನೇಮ್ ಅಂತಾರೆ ಅಡ್ಡ ಹೆಸರಿಗೆ, ಅದನ್ನು ನಿಮ್ಮ ಹೆಸರನ್ನ ಸರ್ ನೇಮ್ನ ಹಾಕಿ. ಅದೇ ರೀತಿ ಫಾದರ್ ನೇಮ್ ಕೇಳುತ್ತೆ, ಅದನ್ನು ಕೂಡ SSLC marks ಕಾರ್ಡಲ್ಲಿ ಇರುವಂತೆ ಹಾಕಿ. ಅದಾದಮೇಲೆ ಕೆಳಗಡೆ ಜೆಂಡರ್ ಎಲ್ಲ ಕೇಳುತ್ತೆ. ಸೊ ನೀವು ನೋಡ್ಕೊಳ್ಬೋದು. ಸೊ ನಿಮ್ಮ ಜೆಂಡರ್ ಬಂದುಬಿಟ್ಟು ಯಾವುದು ಮೇಲೋ ಫೀಮೇಲೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಡೇಟ್ ಆಫ್ ಬರ್ತ್ ಕೂಡ ಕೇಳುತ್ತೆ. ಡೇಟ್ ಆಫ್ ಬರ್ತು ನಿಮ್ಮದು SSLC ಮಾರ್ಕ್ಸ್ಗಳಲ್ಲಿ ಯಾವ ರೀತಿ ಡೇಟ್ ಆಫ್ ಬರ್ತ್ ಇದೆ ಅದೇ ಡೇಟ್ ಆಫ್ ಬರ್ತ್ನೇ ನೀವು ಕೊಡಬೇಕಾಗತ್ತೆ. ಸೊ ಸರಿಯಾಗಿರೋ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಇಸ್ವಿ, ಮಂತು ಮತ್ತು ಡೇಟ್ ಎಲ್ಲ ಕಾಣಿಸುತ್ತೆ. ಸೊ ನೀವು ಯಾವ ರೀತಿ ಬೇಕೋ ಆ ರೀತಿ ಕರೆಕ್ಟ್ ನಿಮ್ಮ ಇಸ್ವಿ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು SSLC ಮಾರ್ಕ್ಸ್ಗಳಲ್ಲಿ ಇರುವಂತೆ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ರಾಂಗ್ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಬೇಡಿ. ಏನಕ್ಕಂತಂದರೆ ಸೆಲೆಕ್ಟ್ ಆದರೆ ನಿಮ್ಮದು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಸರಿಯಾಗಿ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನ್ಯಾಷನಾಲಿಟಿ ಕೇಳುತ್ತೆ. ನಮ್ದು ಇಂಡಿಯನ್ ಅಲ್ವಾ, ಸೊ ಇಂಡಿಯನ್ ನ್ಯಾಷನಾಲಿಟಿ, ಇಂಡಿಯನ್ ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದಮೇಲೆ ಅಡ್ರೆಸ್ ಕೇಳುತ್ತೆ. ಅಡ್ರೆಸ್ ಬಂದುಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಅಡ್ರೆಸ್ ಇರುತ್ತೆ ಅದೇ ರೀತಿ ಅಡ್ರೆಸ್ನ ಹಾಕಿ. ಅದನ್ನು ಬಿಟ್ಟು ನಿಮ್ಮ ಮನಸ್ಸಿಗೆ ಬಂದಿರೋ ರೀತಿಯಲ್ಲಿ ರ್ಯಾಂಡಮ್ ಆಗಿ ಯಾವುದೇ ಅಡ್ರೆಸ್ನು ಹಾಕಲಿಕ್ಕೆ ಹೋಗಬೇಡಿ. ಸೊ ಅಡ್ರೆಸ್ ಆಧಾರ್ ಕಾರ್ಡ್ನಲ್ಲಿ ನೋಡಿಕೊಂಡು ಸರಿಯಾಗಿರೋದನ್ನ ಹಾಕಿ. ಸಿಟಿ ಕೇಳುತ್ತೆ, ನಿಮ್ದು ಯಾವ ಸಿಟಿ, ನಿಮ್ದು ಯಾವ ತಾಲೂಕು, ನಿಮ್ಮ ಪಿನ್ ಕೋಡು ಎಲ್ಲ ಸರಿಯಾಗಿ ಹಾಕಿ. ಸೊ ಇದು ಏನಕ್ಕೆ ಸರಿಯಾಗಿ ಹಾಕಬೇಕಂತ ಅಂದರೆ, ಒಂದು ಸ್ಕಾಲರ್ಶಿಪ್ ಆಗಲಿ ಒಂದು ಯಾವುದೇ ಆಗಲಿ ನಾವು ಹಾಕುವಾಗ ಒಂದು ಸರಿಯಾಗಿ ಹಾಕಿದ್ರೆ ಅಪ್ರೂವಲ್ ಆಗೋ ಚಾನ್ಸಸ್ ಇರುತ್ತೆ, ರಿಜೆಕ್ಟ್ ಆಗೋ ಚಾನ್ಸಸ್ ಇರಲ್ಲ. ಸೊ ಅದಕ್ಕೆ ಸರಿಯಾಗಿರೋದನ್ನು ಹಾಕಿ. ಲ್ಯಾಂಡ್ಲೈನ್ ನಂಬರ್ ಕೇಳುತ್ತೆ. ಲ್ಯಾಂಡ್ಲೈನ್ ನಂಬರ್ ಆಪ್ಷನಲ್ ಆಗಿರುತ್ತೆ, ಅದನ್ನು ಹಾಕ್ಬೋದು, ಹಾಕ್ದೇನೂ ಇರ್ಬೋದು, ಅದೇನು ಅವಶ್ಯಕತೆ ಇಲ್ಲ. ಅದ್ರ ಕೆಳಗಡೆ ಫೋನ್ ನಂಬರ್ ಕೇಳುತ್ತೆ. ಫೋನ್ ನಂಬರ್ ಬಂದುಬಿಟ್ಟು ನಿಮ್ಮ ಫೋನ್ ನಂಬರು ಮೊಬೈಲ್ಗೆ SMS ಬರೋ ರೀತಿಯ ಫೋನ್ ನಂಬರ್ನೇ ಕೊಡಿ. 4 ದಿನ ಓಪನ್ ಇದ್ಕೊಂಡು 5ನೇ ದಿನ ಬ್ಲಾಕ್ ಆಗುವಂಥ ನಂಬರ್ನ ಕೊಡಬೇಡಿ. ಸೊ ನಿಮ್ಮ ಹತ್ರ ಕಾಯಂ ಇರೋ ನಂಬರ್ನ ಕೊಡಿ. ಅದೇ ರೀತಿ ಇಮೇಲ್ ID ಕೂಡ ಸರಿಯಾಗಿರೋದನ್ನ ಎಂಟರ್ ಮಾಡಿ. ಸೊ ಸರಿಯಾಗಿರೋ ಇಮೇಲ್ ID ನೋಡಿಕೊಂಡೆ ಎಂಟರ್ ಮಾಡಿ. ಸೊ ಇಲ್ಲಿ ಸ್ಟಾರ್ ಮಾರ್ಕಲ್ಲಿ ಇದೆ ನೋಡಿ, ರೆಡ್ ಸ್ಟಾರ್ ಮಾರ್ಕಲ್ಲಿರೋದು ಕಂಪಲ್ಸರಿ ಫಿಲಪ್ ಮಾಡಬೇಕಿರತ್ತೆ, ಅದನ್ನು ತಿಳ್ಕೊಳ್ಳಿ. ಆಮೇಲೆ ಕೆಟಗರಿ ಕೇಳತ್ತೆ, SC ST OBCನ ಏನು ಅಂತ ಎಲ್ಲ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅದರ್ಸ್ ಎಲ್ಲ ಕೇಳುತ್ತೆ. ನಿಮ್ದು ಯಾವ ಕೆಟಗರಿ ಬರುತ್ತೆ ಆ ಕೆಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. Applying for the scholarship after completing ಅಂದರೆ 10th complete ಆದಮೇಲೆ ನೀವು ಸ್ಕಾಲರ್ಶಿಪ್ ಹಾಕ್ತಿದ್ದೀರ. ಆಮೇಲೆ ಇದು 10th second PUC ಆದಮೇಲೆ ಕೇಳ್ತಿದ್ದೀರಾ. ಅಕಸ್ಮಾತ್ ನೀವು ಏನಾದ್ರು 10th ಮುಗಿಸಿ ಫಸ್ಟ್ PUC ಹೋಗ್ತಾ ಇದ್ದರೆ 10th select ಮಾಡ್ಕೊಳ್ಳಿ. ಇಲ್ಲ ನೀವು ಫಸ್ಟ್ ಸೆಮ್ ಡಿಗ್ರಿಗೆ ಹೋಗ್ತಿದ್ರೆ ಸೆಕೆಂಡ್ PUC select ಮಾಡ್ಕೊಳ್ಳಿ. ಸೊ ಇದು 2024 ಪಾಸಿಂಗ್ ಆಗಿರಬೇಕು.
12th ಅಥವಾ ಡಿಪ್ಲೊಮಾ, 10th ಯಾರು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೀವು 10th ಮೇಲೆ ಸೆಲೆಕ್ಟ್ ಮಾಡಿಕೊಂಡ್ರೆ 10ತಿಗೆ ಸಂಬಂಧಪಟ್ಟಿದ್ದನ್ನು ಸೆಲೆಕ್ಷನ್ ಮಾಡಬೇಕು. ಸೆಕೆಂಡ್ PU ಅಂದರೆ ಸೆಕೆಂಡ್ PUಗೆ ಸಂಬಂಧಪಟ್ಟಿರೋದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. 10th ಅಂತ ಅಂದ್ಬಿಟ್ರೆ ಅಲ್ಲಿ ಕೋರ್ಸ್ ನೇಮ್ ಎಲ್ಲ ಬರುತ್ತೆ. ಇಂಟರ್ಗ್ರೇಟೆಡ್ ಕೋರ್ಸು, ಆಮೇಲೆ ಸುಮಾರು ಕೋರ್ಸ್ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಲಾಸ್ಟ್ ಇಂಟರ್ಗ್ರೇಟೆಡ್ ಕೋರ್ಸಸ್ ಇರುತ್ತೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. 12thನ ನಾನು ಇವಾಗ ಹಾಕಿ ಕಾಣಿಸ್ತಿದ್ದೀನಿ. ಸೊ 12th ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಎಜುಕೇಷ್ನಲ್ ಸ್ಟೇಟ್ ಪ್ರಪೋಸ್ ಅಂತ ಕೇಳುತ್ತೆ. ಆರ್ಟ್ಸೋ, ಕಾಮರ್ಸೋ, ಸೈನ್ಸೋ, ಏನು ಎತ್ತ ನಿಮ್ದು ಯಾವುದಿದೆ ಕಾಂಬಿನೇಷನು. ಆರ್ಟ್ಸ್ ಆದರೆ ಆರ್ಟ್ಸ್ ಮಾಡ್ಕೊಳ್ಳಿ, ಕಾಮರ್ಸ್ ಆದರೆ ಕಾಮರ್ಸ್ ಮಾಡ್ಕೊಳ್ಳಿ. ಸೊ ನಿಮ್ದು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಕೋರ್ಸ್ ನೇಮ್ನ. ಅದಾದಮೇಲೆ ನಿಮ್ಮದು ಕೋರ್ಸ್ ನೇಮ್ ಬಂದುಬಿಟ್ಟು ಇವಾಗ ಆರ್ಟ್ಸ್ನಲ್ಲಿ HEP combination ಇರುತ್ತೆ, HEP, HES, ಆಮೇಲೆ ಬಿ ಕಾಮಲ್ಲಿ accountancy, business study, history, political ಈ ರೀತಿ ಇರುತ್ತೆ. ಸೊ ನಿಮ್ದು ಯಾವ ರೀತಿ ಕೋರ್ಸ್ ಕಾಂಬಿನೇಷನ್ ಇದೆ, ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ನಿಮ್ದು ಏನಿದೆ ಕೋರ್ಸ್ ಕಾಂಬಿನೇಷನ್ ಅದನ್ನು ಅಲ್ಲಿ ಎಂಟರ್ ಮಾಡಿ. ಮತ್ತು ನೀವು ಕೋರ್ಸ್ ಡ್ಯೂರೇಷನ್ ಕೇಳುತ್ತೆ. PUCನ ಎಷ್ಟು ವರ್ಷ ಕಲ್ತಿದ್ದೀರಾ ಅಂತ ಕೇಳುತ್ತೆ. ಸೊ ಮಿನಿಮಮ್ ಎಲ್ಲರೂ ಗೊತ್ತಿರುತ್ತೆ, 2 ಇಯರೇ ಕಲ್ತಿರ್ತಾರೆ. ಸೊ 2 ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಏನಂತಂದರೆ ಆ್ಯನ್ಯುವಲ್ ಇನ್ಕಮ್ ಕೇಳುತ್ತೆ. ಆ್ಯನ್ಯುವಲ್ ಇನ್ಕಮ್ ಬಂದುಬಿಟ್ಟು ಇದು ಆ್ಯನ್ಯುವಲ್ ಇನ್ಕಮ್ ನಿಮ್ಮದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದಲ್ಲಿ ಎಷ್ಟಿದೆ ನೋಡ್ಕೊಳ್ಳಿ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ಲೆಸ್ ದೆನ್ 25,000 ಅಂದರೆ 25,000ದ ಕೆಳಗಿದೆನೋ ಅಥವಾ 25,000 50,000ದ ಒಳಗಿದೆನೋ ಅಥವಾ 50,000ದಿಂದ 75,000ದ ಒಳಗಿದೆನೋ. ಮಿನಿಮಮ್ 2.5 ಲಕ್ಷದಿಂದ 4 ಲಕ್ಷ ತನಕ ಇರೋರು ಕೂಡ ಈ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ನಿಮ್ದು ಎಷ್ಟರೊಳಗೆ ಬರುತ್ತೆ ಅಂತ ಇಲ್ಲಿ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈ ಸರಿಯಾಗಿರೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಯೂನಿವರ್ಸಿಟಿ ಕೇಳುತ್ತೆ. ಸೊ 10th ಆಗಲಿ ಸೆಕೆಂಡ್ PU ಆಗಲಿ ನಿಮ್ದು ಯೂನಿವರ್ಸಿಟಿ ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ. ಅಂದರೆ ಎಕ್ಸಾಂಪಲ್ ಇವಾಗ Karnataka university examination board, Karnataka assistant board Bengaluru ಈ ರೀತಿ ಎಲ್ಲ ಇರುತ್ತೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಯರ್ ಆಫ್ ಪಾಸಿಂಗ್ 2024 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, 23-24 ಅಂತ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಪರ್ಸೆಂಟೇಜ್ ಕೇಳುತ್ತೆ. ಸೊ ಪರ್ಸೆಂಟೇಜ್ ನಿಮ್ದು ಎಷ್ಟಕ್ಕೆ ಎಷ್ಟು ಅಂತ ಕೇಳುತ್ತೆ. ನೀವು ಮಾರ್ಕ್ಸ್ ಕಾರ್ಡಲ್ಲಿ ಏನಿದೆ ಅದೇ ಪರ್ಸೆಂಟೇಜ್ನ ಹಾಕ್ಕೊಳ್ಳಿ. ಡಿಪ್ಲೊಮಾದವ್ರಿಗೆಲ್ಲ CGPA ಇರುತ್ತೆ, ಬೇಕಿದ್ರೆ ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಮಾರ್ಕ್ಸ್ ಕಾರ್ಡ್ ಅಪ್ಲೋಡ್ ಕೇಳುತ್ತೆ. ಸೊ ಮಾರ್ಕ್ಸ್ ಕಾರ್ಡ್ ಅಪ್ಲೋಡ್ ಬಂದುಬಿಟ್ಟು ನೀವು 10thದ ಫಸ್ಟ್ PUCದಲ್ಲಿ ಹಾಕ್ತಾಯಿದ್ರೆ 10ತಿಂದ ಹಾಕಿ, ಇಲ್ಲ ಫಸ್ಟ್ ಸೆಮ್ ಡಿಗ್ರಿದಲ್ಲಿ ಹಾಕ್ತಿದ್ರೆ ಸೆಕೆಂಡ್ PUCದು PDFಲ್ಲಿ ಹಾಕಿ, ಸ್ಕ್ಯಾನ್ ಮಾಡಿ PDFಲ್ಲಿ ನೀವು ಅಪ್ಲೋಡ್ ಮಾಡ್ಬೋದು. ಅದಾದಮೇಲೆ ಇಯರ್ ಆಫ್ ಅಡ್ಮಿಷನ್ ನೀವೇನು ಸೆಲೆಕ್ಟ್ ಮಾಡ್ಕೊಳ್ಳೋದಾದ್ರೆ 2024-25 ಅಂತ ಇರುತ್ತೆ. ಅಪ್ಲೋಡ್ ಪ್ರೂಫ್ ಆಫ್ ಅಡ್ಮಿಷನ್ ಅಂದರೆ ನೀವು ಅಡ್ಮಿಷನ್ ಮಾಡಿರೋದು ಒಂದು ಪ್ರೂಫ್ನ, ಫೀಸ್ ರಿಸಿಪ್ಟು, ID card ಏನಾದರೂ ಒಂದು ಅಡ್ಮಿಷನ್ ಪ್ರೂಫ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರತ್ತೆ. ಸೊ ನೀವು ಆಮೇಲೆ ಇಲ್ಲಿ ನೋ ನೋ ಅಂತ ಕೊಡಿ, ಇವೆರಡು ಎಸ್ ಅಂತ ಕೊಡೋಕೆ ಹೋಗಬೇಡಿ. ಅಂದರೆ ನೀವು ಬೇರೆ ಏನಾದ್ರು ಸ್ಕಾಲರ್ಶಿಪ್ ತೊಗೊಂಡಿದ್ದೀರಾ ಅಂತ ಕೇಳುತ್ತೆ, ನೋ ಅಂತಲೇ ಕೊಡಿ. ಅದಾದಮೇಲೆ ಬ್ಯಾಂಕ್ ಡೀಟೇಲ್ಸ್ ಕೇಳುತ್ತೆ. ಬ್ಯಾಂಕ್ ಡೀಟೇಲ್ಸ್ ಬಂದುಬಿಟ್ಟು ಬ್ಯಾಂಕ್ ಪಾಸ್ಬುಕ್ನ ನೋಡಿಕೊಂಡು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಏನು IFSC code ಇದೆ, ಬ್ರ್ಯಾಂಚ್ ನೇಮ್ ಏನು, ಅದಾದಮೇಲೆ ಅಕೌಂಟ್ ನಂಬರು ಎಲ್ಲ ಸರಿಯಾಗಿರೋದನ್ನ ಹಾಕಿ. ಏನಕ್ಕಂತಂದರೆ ಸೆಲೆಕ್ಟ್ ಆದರೆ ನಿಮ್ಗೆ ಇದಕ್ಕೆ scholarship ಬರುತ್ತೆ. ಸೊ ಅದಕ್ಕೋಸ್ಕರ ಸರಿಯಾಗಿರೋದನ್ನ ಹಾಕ್ಕೊಳ್ಳಿ. ನಾನು ಇನ್ನೊಂದು ಇದರಲ್ಲಿ ಮಿಸ್ ಆಗಿ ಹೇಳಿಬಿಟ್ಟೆ, 2024 ಪಾಸಿಂಗ್ ಇದ್ದವ್ರು ಮಾತ್ರ ಹಾಕ್ಬೋದು ಅಂತ. ಇಲ್ಲ, 2023ದಲ್ಲಿ ಪಾಸಿಂಗ್ ಆದವರು ಕೂಡ ಹಾಕ್ಬೋದು. ಸೊ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೇಕಂತಿದ್ರೆ ಹಾಕ್ಕೊಳ್ಳಿ. ಅದೇ ರೀತಿ ಲಾಸ್ಟ್ 4 ಡಿಜಿಟ್ ಆಧಾರ್ ಕಾರ್ಡ್ ನಂಬರ್ನ ಕೇಳುತ್ತೆ ಲಾಸ್ಟಿಗೆ. ಸೊ ಆಧಾರ್ ಕಾರ್ಡಲ್ಲಿ 4 ಲಾಸ್ಟ್ ಡಿಜಿಟ್ ನಂಬರ್ ಹಾಕಿ ಸೆಲ್ಫ್ ಡಿಕ್ಲರೇಷನ್ ಮೇಲೆ 3 ಟಿಕ್ ಮಾಡಿ. ಈ ರೀತಿ ಟಿಕ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಒಂದು ಸಕ್ಸಸ್ಫುಲಿ ಅಂತ ಮೆಸೇಜ್ ಬಂದು ಒಂದು ID ಬರುತ್ತೆ. ಅದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಸೊ ID ಏನಕ್ಕೆ ಬೇಕು ಅಂತ ಅದನ್ನು ಕೂಡ ಹೇಳ್ತೀನಿ. ಇದು ಮೆರಿಟ್ ಲಿಸ್ಟ್ ಮೇಲೆ ಸೆಲೆಕ್ಷನ್ ಆಗಿರೋ ಕಾರಣಕ್ಕೆ ಇದು ನೀವು ನಿಮ್ಮಲ್ಲಿ ಅಪ್ಲಿಕೇಶನ್ ಯಾರು ಜಾಸ್ತಿ ಪರ್ಸೆಂಟೇಜ್ ಇದೆ ಅವ್ರನ್ನ ಒಂದು ಲೀಸ್ಟ್ ಮಾಡಿ ಸೆಲೆಕ್ಟ್ ಮಾಡ್ತಾರೆ. ಸೆಲೆಕ್ಟ್ ಆದವ್ರಿಗೆ ಒಂದು ಮೆಸೇಜ್ ಬರುತ್ತೆ ಇಮೇಲ್ಗೆ ಅಥವಾ ಟೆಕ್ಸ್ಟ್ ಮೆಸೇಜು. ಸೊ ಆ ಲಿಂಕ್ ಅವ್ರನ್ನ ಸೆಲೆಕ್ಟ್ ಆದವ್ರಿಗೆ ಲಿಂಕ್ ಕಳಿಸ್ತಾರೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡೋದಿರುತ್ತೆ. ಸೊ ಸರಿಯಾಗಿರೋದನ್ನ ಹಾಕಿ ಅಂತ ಹೇಳ್ತಿದ್ದೀನಿ. ಸರಿಯಾಗಿರೋದು ಹಾಕಿದ್ರೆ ಅದಕ್ಕೆ ಮಾತ್ರ ಲಿಂಕ್ ಬರುತ್ತೆ. ಆ ಲಿಂಕ್ ಮೇಲೆ ನೀವು ಲಿಂಕ್ ಬಂದವರು ಮಾತ್ರ ಸೆಲೆಕ್ಟ್ ಆಗಿದ್ದಾರೆ ಅಂತ ಅರ್ಥ. ಅದಕ್ಕೋಸ್ಕರ ನೀವು ಸರಿಯಾಗಿರೋ ಇಮೇಲ್ ಐಡಿನ ಹಾಕಿ, ಅದಕ್ಕೆ ಇಮೇಲ್ ಐಡಿಗೆ ಲಿಂಕ್ ಕಳಿಸಿದ್ರೆ ನೀವು ಡಾಕ್ಯುಮೆಂಟ್ಸ್ನೆಲ್ಲ ಅಪ್ಲೋಡ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.